22ರಂದು ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆ ಆಗಲಿದೆ. ಶ್ರೀರಾಮಲಲ್ಲ ಪ್ರತಿಷ್ಠಾಪನೆ ಆಗಲಿದೆ. ಶ್ರೀರಾಮಲಲ್ಲ ಮೂರ್ತಿಗೆ ಅಭಿಷೇಕ ಮಾಡಲು ನೇಪಾಳದಿಂದ ಈಗ 16 ನದಿಗಳ ಜಲವನ್ನ ತರಲಾಗಿದೆ. ನೋಡ್ತಾ ಇರ್ಬೋದು, ನೇಪಾಳದಿಂದ 3 ದಿನಗಳ ಹಿಂದೆ ಹೊರಟಿತ್ತು. ನೇಪಾಳದಲ್ಲಿರ್ತಕ್ಕಂಥ ಶ್ರೀರಾಮ ಭಕ್ತರು ಅಲ್ಲಿನ 16 ನದಿಗಳ ನೀರನ್ನ ಸಂಗ್ರಹಿಸಿ ಇಲ್ಲಿ ತಂದಿದ್ದಾರೆ. ಶ್ರೀರಾಮಲಲ್ಲ ಮೂರ್ತಿಗೆ ಅಭಿಷೇಕ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತರಲಾಗಿದೆ. ನೋಡ್ಬೋದು, ನೇಪಾಳದಲ್ಲೂ ಕೂಡ ಶ್ರೀರಾಮ ಭಕ್ತರಿದ್ದಾರೆ. ಅಲ್ಲೂ ಕೂಡ ಅಲ್ಲಿನ ಭಕ್ತರು ಕೂಡ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಆಗ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ನಂಬಿಕೆಯನ್ನು ಇಟ್ಕೊಂಡಿದ್ರು, ಅದೇ ವಿಶ್ವಾಸದಲ್ಲಿದ್ರು. ಹೀಗಾಗಿ ಶ್ರೀರಾಮ ಮಂದಿರ ಈಗ ಅವರ ಕನಸಿನಂತೆ, ಅವರ ನಂಬಿಕೆಯಂತೆ ಈಗ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿದೆ. ಜನವರಿ 22ರಂದು ಶ್ರೀರಾಮ ಮಂದಿರದ ಉದ್ಘಾಟನೆ ಆಗಲಿದೆ. ಶ್ರೀರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ಶ್ರೀರಾಮಲಲ್ಲ ಮೂರ್ತಿಗೆ ಈ ಒಂದು 16 ನದಿಗಳ ಜಲದ ಅಭಿಷೇಕವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿನ ಭಕ್ತರು ತಂದಿರತಕ್ಕಂಥದ್ದು. ಮುಖ್ಯವಾಗಿ ಇದನ್ನ ಈಗ ಅಯೋಧ್ಯೆ ಕರಸೇವಕಪುರಂನಲ್ಲಿ ಇಡ್ತಾರೆ. ಯಾವಾಗ
Car garage network, great. Claim cover, great. Price, wait wait wait, वाह, प्राइस भी great. Tata AIG car insurance, trusted नाम, फैंटास्टिक काम.
ರಾಮ ಮಂದಿರ ಉದ್ಘಾಟನೆ ಆಗುತ್ತೆ, ಶ್ರೀರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ನಂತರ ಈ ಜಲವನ್ನ Ramlalla ಮೂರ್ತಿಗೆ ಅಭಿಷೇಕವನ್ನ ಮಾಡಲಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.